ತಲೆಗೆ ಬಾಚಣಿಗೆ ಹಾಕಿಲ್ಲ. ಸ್ವಾಮಿಗಳು ಹೇಳಿದ್ರು, ಸ್ನಾನ ಮಾಡಿ ತಲೆ ಬಟ್ಟೆ ಕಟ್ಟಿ ಕಾಲಿಗೆ ಚಪ್ಪಲಿ ಹಾಕ್ತೀರಾ, ಮನೆಯಲ್ಲಿ ಹಾಲನ್ನ ಮೊಸರನ್ನ ಮಾಡಿ ದೇವ್ರಿಗೆ ಎಡೆ ಇಕ್ರಿ ಅಂತ ಹೇಳಿದ್ರು. ಅದು ಇಟ್ಟ ಮೇಲಂತೂ ಮನ್ಸಲ್ಲಿ ತುಂಬಾ ಕೊರಗಾಡ್ತಾ ಇದೆ. ಕೊರಗಾಟ ಇಲ್ಲ, ಚಿಂತೆ ಇಲ್ಲ, ತುಂಬಾ ಚೆನ್ನಾಗಿದ್ದೀನಿ. ನಮಗೂ ಸ್ವಾಮಿಗಳಿಗೆ ದಿನಾಲು 108 ಸತಿ ಓಂ ದುರ್ಗಾ ಶ್ರೀಪುರಂ ದುರ್ಗಾ ಸ್ಥಳ ಬರೀತೀನಿ.
ಶ್ರೀ ಕ್ಷೇತ್ರ ದುರ್ಗಾಸ್ಥಳ.
ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ.
ಸ್ವಾಮಿಯರ ಮರಿಬೇಡ, ಸ್ವಾಮಿಯರಿ ಸಾವಿತಿ ದೇವ್ರು ಮರೀರಿಲ್ಲ ಆಯ್ತಾ?
ನಮ್ಮ ಸ್ವಾಮಿಯವ್ರಿಗೂ ಸೇರಿಸಿ ನಾನು ಬೇಡ್ಕೊಳ್ತೀನಿ. ಇವತ್ತು ಬಂದು ಇಲ್ಲಿ ಇದ್ದೀನಿ ಅಂದ್ರೆ ನಮ್ಮ ಸ್ವಾಮಿಗಳ ಆಶೀರ್ವಾದನೆ.
ಇಲ್ಲ ಇಲ್ಲ.
ನೆನ್ನೆನೆ ನಾನು ಕೇಳ್ಕೊಂಡೆ, ಹೂವ ಕೊಟ್ಲು ಮೇಲೆ ನಾನು ಹೋಗ್ತೀನಿ ಸ್ವಾಮಿಗಳ ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡೆ. ನಮ್ಮ ಸ್ವಾಮಿಗಳು ಇಲ್ಲ ಇಲ್ಲ, ಸ್ವಾಮಿಗಳನ್ನ ಮಾತಾಡದೆ ಇಷ್ಟೊಂದು ಜನದ ಮುಂದೆ ನಿಂತಿದ್ದೀನಿ ಅಂದ್ರೆ ನಮ್ಮ ಅಮ್ಮನೇ ನಮ್ಗೆ
ಬಾಲಿ ಬಿದ್ದು ಬರ್ತೀನಿ. ನೋಡಿ ಅಕ್ಕ ಅಕ್ಕ ಹೇಳ್ತಿರೋ ಸುಳ್ಳು. ಇಲ್ಲಿ ಸ್ವಾಮಿಯರು ಗುರುಗಳು ಪವಾಡ ಪುರುಷ ಯಾರಿಲ್ಲ.
ಬೇಕಾದಷ್ಟು ಮಾಡಿದ್ರು. ಇಲ್ಲಿ ಬಂದ್ಮೇಲೆ ಚೆನ್ನಾಗಾಗಿದೆ ನನಗೆ.
ಸೀರೆ ಎಲ್ಲ ಹಾಕಿ ಹಳೆ ಹೊಲ್ಸ್ಬಿಟ್ಟಿದ್ಯಾ?
ಇದು ಹೊಲ್ಸ್ಕೊಂಡು ನೆನ್ನೆ ಹೊಲ್ಸು, ನೆನ್ನೆ ಹೊಲ್ಸಿ ಇವತ್ತು.
ಸೀರೆ ಕೇಳ ಅಷ್ಟೇ, ಬೇರೆ ಇನ್ನೊಂದ್ಸಲ ಆಸ್ತಿ ಗೀಸ್ತಿ ಕೇಳ್ಬಿಟ್ಟಿಯಾ? ದೇವ್ರ ಒಳ್ಳೇದ್ ಮಾಡ್ಲಿ ನಿಂಗೆ.
ನಮ್ಮ ಅಪ್ಪ ನಮ್ಮ ಅಮ್ಮ ಜಾಸ್ತಿ ಕೊಟ್ಟಿದ್ದಾರೆ, ಆರೋಗ್ಯ ಕೊಡ್ಲಿ ಸಾಕು.
ಏನ್ ನಿಂದಕ್ಕ?
ಅಣ್ಣ, ನಾವು ತುಂಬಾ ದಿನದಿಂದ.
ಒಂದ್ ಸೆಕೆಂಡ್.